ಆಳಂದ ತಾಲೂಕಿನ ಮೊಘಾ B ಗ್ರಾಮದಲ್ಲಿ ಮೂರು ಕಣ್ಣು ಎರಡು ಮೂಗಿನ ವಿಶೇಷ ಕರುವಿಗೆ ಜನ್ಮ ನೀಡಿದ ಆಕಳು, ಗ್ರಾಮಸ್ಥರಲ್ಲಿ ಕುತೂಹಲ. ಆಳಂದ ತಾಲೂಕಿನ ಮೊಘಾ B ಗ್ರಾಮದಲ್ಲಿ ಬುಧವಾರ ಅಕ್ಟೋಬರ್ 15, 2025ರಂದು ಬೆಳಗಿನ ಜಾವ ಒಂದು ಅಪರೂಪದ ಘಟನೆ ನಡೆದಿದೆ. ಗ್ರಾಮದ ಮಲ್ಕಣ್ಣ ಪರೀಟ್ ಎಂಬುವರಿಗೆ ಸೇರಿದ ಆಕಳು ವಿಶೇಷ ಲಕ್ಷಣಗಳನ್ನು ಹೊಂದಿರುವ ಕರುವಿಗೆ ಜನ್ಮ ನೀಡಿದೆ. ಈ ಕರುವಿನ ಹಣೆಯ ಮೇಲೆ ಒಂದು ಕಣ್ಣಿನ ಗುಡ್ಡೆಯಂತಿರುವ ಮೂರನೇ ಕಣ್ಣು ಮತ್ತು ಒಂದೇ ಮುಖದಲ್ಲಿ ಎರಡು ಭಾಗಗಳಾಗಿ ಎರಡು ಮೂಗುಗಳನ್ನು ಹೊಂದಿರುವುದು ಗ್ರಾಮಸ್ಥರ ಗಮನ ಸೆಳೆದಿದೆ. ಈ ವಿಶೇಷ ಕರು ಹೊಲದಲ್ಲಿ ಜನಿಸಿದ್ದು ಸ್ಥಳೀಯರು ಮತ್ತು ಸುತ್ತಮುತ್ತಲಿನ ಜನರಲ್ಲಿ ಕುತೂಹಲ ಮೂಡಿಸಿದೆ. ಜಿಡಗಾ ಪಶು ಆಸ್ಪತ್ರೆಯ ವೈದ್ಯರು ಕರುವಿನ ಆರೋಗ್ಯವನ್ನ ಪರಿಶೀಲಿಸಿದ್ದು, ಇದು ಶಕ್ತಿಯಿಂದ ಕೂಡಿದೆ ಎಂದು ತಿಳಿಸಿದ್ದಾರೆ. ಆದರೆ ಕರುವು ಸ್ವಯಂ ಪ್ರೇರಿತವಾಗಿ ತಾಯಿಯ ಹಾಲು ಕುಡಿಯದಿರುವುದರಿಂದ ಹೆಚ್ಚಿನ ಕಾಳಜಿಯ ಅಗತ್ಯವಿದೆ ಎಂದು ವೈದ್ಯರು ಸೂಚಿಸಿದ್ದಾರೆ. ಕರುವಿನ ಪಾಲಕ ಮಲ್ಕಣ್ಣ ಪರೀಟ್ ಮಾತನಾಡಿ, ಕರುವಿನ ಮುಖದ ವಿಶೇಷ ರಚನೆಯಿಂದಾಗಿ ಅದು ಸ್ವತಃ ಹಾಲು ಕುಡಿಯುತ್ತಿಲ್ಲ. ಆದರೆ ತಾಯಿಯ ಕೆಚ್ಚಲಿಗೆ ಮುಖವನ್ನ ಹಚ್ಚಿದಾಗ ಹಾಲು ಕುಡಿಯುತ್ತಿದೆ. ಈ ಕುರಿತು ಪಶು ವೈದ್ಯರನ್ನ ಭೇಟಿಯಾಗಲು ಮನವಿ ಮಾಡಿದ್ದೇವೆ. ಎಡಿ ಭೇಟಿಯಾಗುವುದಾಗಿ ತಿಳಿಸಿದ್ದಾರೆ ಎಂದು ಹೇಳಿದ್ದಾರೆ. ಈ ಅಪರೂಪದ ಘಟನೆಯಿಂದಾಗಿ ಮೊಘಾ B ಗ್ರಾಮವು ಸ್ಥಳೀಯವಾಗಿ ಚರ್ಚೆಯ ಕೇಂದ್ರ ಬಿಂದುವಾಗಿದ್ದು, ಈ ವಿಶೇಷ ಕರುವನ್ನು ನೋಡಲು.